ಎಲ್ಲರಿಗೂ ಈ ಶುಭ ಮುಂಜಾನೆಯ ವಂದನೆಗಳು. ಎಲ್ಲರೂ ಚೆನ್ನಾಗಿದ್ದಾರೆ ಅಂತಂತೇಳಿ ನಾನು ತಿಳ್ಕೊತೀನಿ. ಇವತ್ತು ಹೈದರಾಲಿ ಕೋಟೆಯನ್ನು ಸುತ್ತುವರೆದು ಎಷ್ಟೋ ತಿಂಗಳುಗಳ ಕಾಲ ಚಿತ್ರದುರ್ಗದ ಮೇಲೆ ದಾಳಿಯನ್ನು ನಡೆಸ್ತಾ ಇದ್ದಾರೆ. ಈ ಕಡೆ ಮದಕರಿ ನಾಯಕರು, ಚಿಕ್ಕ ಮದಕರಿ, ರಾಜವೀರ ಮದಕರಿ, ಪರಶುರಾಮ ನಾಯಕರು, ಎಲ್ಲ ಸೇನಾಧಿಪತಿಗಳು ದುರ್ಗದ ಒಳಗಡೆ ಏನು ಪ್ಲಾನಿಂಗ್ ಪ್ರಕಾರ ಯುದ್ಧ ಪ್ರಾರಂಭವಾಗಿದೆಯೋ, ಎಲ್ಲ ಪುರಜನರು, ಯುವಕರು ಕೋಟೆಯನ್ನು ಒಳಗಡೆ ಬಹಳ ಇದರಿಂದ ಕಾಯ್ತಾ ಇದ್ದಾರೆ. ಯುದ್ಧ ಸ್ಟಾರ್ಟ್ ಆಗಿದೆ. ಮದಕರಿಗೆ ಒನಕೆ ಓಬವ್ವನ ಕೆ ಕಿಂಡಿ ಹತ್ರ ಬಹಳ ಕುಸಿತ ಕಂಡಿದೆ. ಅಲ್ಲಿ ಅನೇಕ ಪಹರೆಗಳೊಂದಿಗೆ ಅವರು ಕಾವಲು ಕಾಯ್ತಿದ್ದಾರೆ. ಅನೇಕ ಹೈದರಾಲಿ ಸೈನಿಕರು ಒಳಗಡೆ ನುಗ್ಗಿದ್ದಾರೆ. ಅವ್ರನ್ನೆಲ್ಲ ಬಡಿದು ಓಡಿಸ್ತಾ ಇದ್ದಾರೆ. ಹೀಗೆ ಯುದ್ಧ ಸಾಗ್ತಾ ಇದೆ. ಮದಕರಿಗೆ ಒಂದು ಧೈರ್ಯ ಏನು ಅಂತಂದರೆ, ದಿನಕ್ಕೆ ದಿನಕ್ಕೂ ಅವ್ರ ಸೈನ್ಯ, ಮದಕರಿ ಸೈನ್ಯ ಕಡಿಮೆ ಆಗ್ತಾ ಇದೆ. ಅವನ ಧೈರ್ಯ ಏನು ಅಂತಂದರೆ, ಪುಣೆಯ ಪೇಶ್ವೆ ಮಾಧವರಾಯರು ಅವರು ಅಲ್ಲಿ ಬ್ರಿಟಿಷರ ಮೇಲೆ ಹೋರಾಟ ನಡೆಸ್ತಾ ಇರ್ತಾರೆ. ಅವರಿಗೂ ಮರಾಠ ಮರಾಠರಿಗೂ ಮದಕರಿಗೂ ಅವಿನಾಭಾವ ಸಂಬಂಧ ಸಂಬಂಧ. ಯಾವುದೇ ಯುದ್ಧಕ್ಕಾಗಲಿ ಅವರು ತನ್ನ ಸೈನ್ಯವನ್ನು ಮದಕರಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ, ಸಹಾಯ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಅವರ ಕಡೆಯಿಂದ ಒಂದು ಪತ್ರ ಬಂದಿರ್ತತೆ. ಮದಕರಿ ಮಾಧವ ಪೇಶ್ವೆ ಪೇಶ್ವೆ ಮಾಧವರಾಯರು ಅವರೇ ಹೇಳಿರ್ತಾರೆ, ನೀನೇನು ಹೆದರಕ್ಕೆ ಹೋಗ್ಬೇಡ, ನಮ್ಮ ಸೈನ್ಯ ಎಷ್ಟು ಬೇಕಾದ್ರೂ ನಾನು ಕಳಿಸ್ಕೊಡ್ತೀನಿ, ಹೈದರಾಲಿ ನಿನಗೆಷ್ಟು ಶತ್ರುವು ನನಗೂ ಅಷ್ಟೇ ಶತ್ರುವನು, ಬಗ್ಗು ಬಡಿಬೇಕು, ನೀನು ಯುದ್ಧವನ್ನು ಮುಂದುವರಿಸು, ಯಾವುದೇ ಆತಂಕ ಬೇಡ, ನಿನಗೆ ಎಷ್ಟು ಬೇಕಾದ್ರೂ ಸೈನ್ಯ ಕಳಿಸ್ಕೊಡ್ತೀನಿ ಅನ್ನೋದು ಒಂದು ಪತ್ರ ಕಳಿಸಿರ್ತಾನೆ ಅವನ ಮಂತ್ರಿ ಹತ್ರ. ಹೀಗಾಗಿಬಿಟ್ಟು ಮದಕರಿ ನಾಯಕರಿಗೆ ಒಂದು ಧೈರ್ಯ, ಇವತ್ತು ಬರ್ತತೆ ನಾ ಸೈನ್ಯ, ನಾಳೆ ಬರ್ತದೆ ಸೈನ್ಯ ಅನ್ನೋದು ಒಂದು ಆ ದಿಕ್ಕನ್ನೇ ನೋಡ್ತಾ ಇರ್ತಾನೆ. ಅಷ್ಟು ಆಗಲೇ ಅವನಿಗೆ ಸೈನ್ಯ ಕಡಿಮೆ ಆಗಿರ್ತತೆ. ಹೀಗಾಗಿ ಅವನು ತನ್ನ ಯುದ್ಧದ ಕೌಶಲ್ಯವನ್ನು ದಿನೇ ದಿನೇ ಕಾಸ ಬೇಡರ ಪಡೆಯೊಂದಿಗೆ ಹೋರಾಟ ಮಾಡ್ತಿರ್ತಾನೆ. ಸೈನ್ಯ ಎಲ್ಲ ಕಡಿಮೆ ಆಗಿರ್ತತೆ. ಓನ್ಲಿ ಮಾತ್ರ ಕಾಸ ಬೇಡರ ಪಡೆ ಮಾತ್ರ ಅವನ ಹತ್ರ ಇರುತ್ತೆ. ಹೀಗಾಗಿಬಿಟ್ಟು ಹಲ್ಲಲ್ಲಿ ಕಡಿತಿರ್ತಾನೆ, ಅವನಿಗೆ ರೋಷ ಉಕ್ಕಿ ಬರ್ತಾ ಇದೆ. ಪೇಶ್ವೆ ಮಾಧವರಾಯರ ಸೈನ್ಯ ಬರಲಿಲ್ಲ ಪುಣೆ ಹತ್ರ. ನಮ್ಮನ್ನು ನಂಬಿ ಖಂಡಿತ ನಿಮಗೆ ಸೇನಾ ಸಹಾಯ ಕಳಿಸುತ್ತೇವೆ. ಹೈದರಾಲಿಯ ಮೂಲೋತ್ಪಾಟನ ಉತ್ಪಾಟನ ಮಾಡುವ ಕಾರ್ಯದಲ್ಲಿ ನಿಮ್ಮಷ್ಟೇ ನಮಗೂ ಒಂದು ಆಸಕ್ತಿ ಇದೆ. ನೀವು ನೀಡಿದ ನೆರವು ನಮಗೆ ನೆನಪಾಗ್ತಾ ಇದೆ. ಅವರು ವಿಶ್ವಾಸದ್ರೋಹಿಗಳು. ಇತ್ತ ಕಡೆ ಕೈವಾಡುತ್ತಾ ಕೈ ಬಿಡದ ಬಿಡುವಾಗ್ತಿದ್ದ ಹಾಗೆ ನೀವು ನಮ್ಮ ಸೈನ್ಯ ನಿಮ್ಮ ಬೆಂಬಲಕ್ಕೆ ಬರ್ತದೆ, ಸ್ವಲ್ಪ ಟೈಮ್ ತಗೊಂಡು ಹೋರಾಟ ಮಾಡಿರಿ ಅಂತಂತೇಳಿ ಮಾಧವರಾಯ ಪಿ ಮರಾಠರು ಹೇಳಿ ಕಳಿಸಿರ್ತಾರೆ. ಆ ಸೈನ್ಯವನ್ನೇ ನಂಬಿಕೊಂಡು ಮದಕರಿ ದಿನ ದೂಡ್ತಾ ಇರ್ತಾನೆ. ಕೋಟೆ ಬಾಗಿಲು ತೆಗೆದಿರಲ್ಲ, ಇರೋ ಸೈನಿಕರು ಕಡಿಮೆ ಆಗಿಬಿಡ್ತಾರೆ. ಕಾಸ ಬ ಬೇಡರ ಪಡೆ ಒಂದೇ ಇವನಿಗೆ ಆಧಾರ. ಹೀಗಾಗಿ ಅವನು ಹೆಂಗೆ ಇಕ್ಕಟ್ಟಿಗೆ ಸಿಕ್ಕಿಬಿಡ್ತಾನೆ ಅಂತಂತೇಳಿದೆ, ಬಹಳ ಯೋಚನೆಗೆ ಸಿಕ್ಕಾಕ್ಬಿಡ್ತಾನೆ. ಕಾಸ ಬೇಡರ ಪಡೆ ಇಟ್ಕೊಂಡು ಅಷ್ಟೂ ಸೈನ್ಯದೊಡನೆ ಡೈಲಿ ಯಾವಾಗಲೂ ದಿನಾಲೂ ಜಯ ಇವನಿಗೆ ಸಿಗ್ತಿರ್ತದೆ. ಬಿಡಾರದಲ್ಲಿ ಛೇ ಎಂಥದ್ದು ಇದು, ನಾನು ಇಷ್ಟೆಲ್ಲ ಮಾಡಿದರೂ ನನಗೆ ಕೈ ದುರ್ಗದ ಕೋಟೆ ಕೈ ವಶವಾಗ್ತಾಯಿಲ್ಲ, ಏನು ಮಾಡಬೇಕು ಅಂತಂತ ಹೇಳಿ ಹೈದರಾಲಿ ತನ್ನ ಎಲ್ಲ ಆಪ್ತರೊಂದಿಗೆ ಸಮಾಲೋಚನೆ ನಡೆಸ್ತಾನೆ. ದಿನ ದಿನ ಯುದ್ಧನ ಬದಲಾವಣೆ ಮಾಡ್ತಾನೆ, ಯಾವ ರೀತಿ ಮಾಡಬೇಕು ಅಂತಂತಂತೇಳಿ ಇವನು ತನ್ನ ಎಲ್ಲ ಒಂದು ಎಫರ್ಟ್ಸ್ನ ಆ ಯುದ್ಧದ ಮೇಲೆ ಮುಖಂಡರದ ಸಜೆಷನ್ ತಗೊಂಡು ಏನು ಮಾಡಬೇಕು ಅಂತಂತೇಳಿ ಆಗ್ತಾ ಇರ್ತಾರೆ. ಕೊನೆಯದಾಗಿ ಎಲ್ಲರದ್ದು ಪಾಳ್ಯ ಮುಗಿದಿರ್ತತೆ, ಸೋಮಶೇಖರ್ ನಾಯಕನ ಮುಗಿದಿರ್ತತೆ, ಎಲ್ಲ ಮಾಡಿರ್ತಾನೆ. ಆಮೇಲೆ ಕ ರಾಯದುರ್ಗ ಕೃಷ್ಣಪ್ಪ ನಾಯಕ ಏನು ಮಾಡಿಬಿಡ್ತಾನೆ, ಏನು ಮಾತಾಡ್ತಾನೆ, ನೀನು ಹೊರಡೆ ಇವತ್ತು ಯುದ್ಧಕ್ಕೆ ಅಂತಂತೇಳಿ ಅವ್ನು ಕಳಿಸ್ಕೊಡ್ತಾನೆ. ನೀನು ನಿನ್ನ ಫೌಜ್ ಎಷ್ಟೈತೋ ನೀನೆಲ್ಲ ತಗೊಂಡು ಇವತ್ತು ಯುದ್ಧ ನಮ್ದು ಆಗ್ಬೇಕು, ಇವತ್ತು ನೀನು ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ, ಯುದ್ಧ ನೀನು ಇವತ್ತಿನ ಯುದ್ಧ ನೀನು ಗೆದ್ದುಕೊಡ್ಬೇಕು ನೀನು ಅಂತಂತೇಳಿ ಕಳಿಸ್ಬಿಡ್ತಾನೆ. ಅವನು ಎಲ್ಲ ಕಂಪ್ಲೀಟು ಇದು ಮಾಡ್ಕೊಂಡು ಯುದ್ಧನ ಇನ್ನೇನು ನನಗೆ ಬೇರೆ ದಾರಿ ಇಲ್ಲ, ಇವನು ಬಿಡೋದಿಲ್ಲ, ಇವನು ನಾನು ಯುದ್ಧ ಮಾಡ್ದಲೆ ನೋಡೋಣ ಅವನ ಪ್ರಯತ್ನ ಅಂತಂತೇಳಿ ಅವನು ಹೆದರ್ತಾನೆ ಸ್ವಲ್ಪ ಕೃಷ್ಣಪ್ಪ ನಾಯಕ ಮದಕರಿಗೆ. ಯಾಕೆಂದರೆ ಮೂರು ಸರಿ ಪೆಟ್ಟು ತಿಂದಿರ್ತಾನೆ ಅವನ ಹತ್ರ, ಮೂರು ಸರಿ ಒಡೆದು ಓಡಿಸಿರ್ತಾನೆ ಕೃಷ್ಣಪ್ಪ ನಾಯಕನ. ಇನ್ನು ಕಾಸ ಬೇಡ್ರ ಪಡೆ ನನ್ನ ಜೀವಂತ ನುಂಗಿ ಹಾಕಿ ಕೊಡ್ತೈತೆ ಅಂತೇಳಿ ಭಯ ಇರ್ತದೆ ಅವನಿಗೆ. ಆ ಭಯದಲ್ಲಿ ಅವನು ಚಿತ್ರದುರ್ಗದ ಕೋಟೆನ ಮುತ್ತಿಗೆ ಹಾಕ್ತಾನೆ. ಅಲ್ಲಿಗೆ ಏನಾನ ಮಾಡಿ ಒಳಗಡೆ ನುಗ್ಗಿ ಏನಾನ ಮಾಡ್ತಾನೆ, ಅದು ಆಗೋದಿಲ್ಲ. ಮದಕರಿ ಹತ್ರ ಮದಕರಿ ಹತ್ರ ನಡೆಯೋದೇ ಇಲ್ಲ. ಕೊನೆಗೆ ಇವನು ಆವತ್ತಿನ ಯುದ್ಧ ಗೆದ್ದು ಅವರ ಏನು ಧ್ವಜವನ್ನು ಕಡ್ದಾಕಿ ಹನುಮದ್ಗೌಡ ಧ್ವಜವನ್ನು ಏರಿಸ್ಬಿಟ್ಟು ಆ ಯುದ್ಧವನ್ನು, ಆವತ್ತಿನ ಯುದ್ಧವನ್ನು ಅವನು ವಿಜಯನ ವಿಜಯವನ್ನು ಸಾಧಿಸ್ತಾನೆ ಮದಕರಿ ನಾಯಕ. ಇಲ್ಲಿ ಕೊನೆಗೆ ನುಂಗ್ಲಾರ್ದಂಥ ತುತ್ತಾಗಿ ಅವನಿಗೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದು ಬಿಡ್ತದೆ ಒಂದು ರೀತಿಯಿಂದ.
ಸೇನಾಧಿಪತಿಗಳ ಮೇಲೆ ಶಿಸ್ತ ಹೋಗ್ತಿರ್ತಾನೆ. ಆಮೇಲೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಪೇಶ್ವೆ ಸೈನ್ಯ ಬರೋದೇ ಇಲ್ಲ. ಆಮೇಲೆ ಅವತ್ತಿನ ಒಂದು ಸಭೆ ಸಮಾರಂಭದಲ್ಲಿ ಹೈದರಾಲಿಗೆ ಪೂರ್ಣಯ್ಯ ಏನು ತಿಳುವಳಿಕೆ ಕೊಟ್ಬಿಡ್ತಾನೆ ಅಂತಂತ ಹೇಳಿದರೆ, ಏನಾದರೂ ಮಾಡಿ ಮದಕರಿನ ಬೈಲಿಗೆ ಎಳ್ಕೊಳ್ರಿ, ಆಮೇಲೆ ಅವನ ಆಟ ಏನೂ ಸಾಗೋದಿಲ್ಲ, ನಾವು ಯಾವಾಗ ಬೇಕಾದರೂ ಅವನ್ನ ಬ ಬಗ್ಗು ಬಡಿಬೋದು ಅಂತಂತೇಳಿ ಆ ಬೈಲು ಯುದ್ಧನ ಕೊಡ್ರಿ ಅಂತಂತೇಳಿ ಅವನಿಗೆ ಹಾಕ್ಬಿಡ್ತಾನೆ ದಿವಾನ್ ಪೂರ್ಣಯ್ಯ. ಅದೇ ಸಂದರ್ಭದಲ್ಲಿ ನಾವು ಹೊರಗಡೆ ಒಳಗಡೆ ಏನೂ ಮಾಡೋಕ್ಕಾಗೋದಿಲ್ಲ ಮದಕರಿಗಳೇ, ಅವರು ಸೇನಾಧಿಪತಿ ಏನು ಮಾಡಿಬಿಡ್ತಾನೆ, ನಮಗೆ ಬೈಲಿಗೆ ಯುದ್ಧ ಕೊಟ್ಟುಬಿಡ್ರಿ, ಕೋಟೆ ಬಾಗಿಲನ್ನು ತೆರೆಸ್ಬಿಡ್ರಿ, ನಾವು ಬೈಲಲ್ಲಿ ಹೆಂಗೆ ಬೇಕಾದ್ರೂ ನಾವು ಯುದ್ಧ ಮಾಡ್ಬೋದು, ಇಲ್ಲಿ ಕೋಟೆ ಒಳಗೆ ಇದ್ಕೊಂಡು ನಮಗೆ ಮನಸ್ಸ ಇಚ್ಛೆ ಯುದ್ಧ ಮಾಡೋಕ್ಕಾಗೋದಿಲ್ಲ, ನೀವು ದಯವಿಟ್ಟು ನಮಗೆ ಬೈಲಲ್ಲಿ ಯುದ್ಧ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಇದು ಕೊನೆಯ ಅವಕಾಶ, ಇಲ್ಲಿ ನಾವು ಯುದ್ಧ ಮಾಡೋಕ್ಕಾಗಲ್ಲ ಇದ್ರ ಮೇಲೆ ಮದಕರಿ ಹತ್ರ ತನ್ನ ಮನವಿಯನ್ನು ಸಲ್ಲಿಸ್ತಾನೆ ಆ ಸೇನಾಧಿಪತಿ. ಕೊನೆಗೆ ಏನು ಮಾಡಿಬಿಡ್ತಾನೆ ಮದಕರಿ, ಇದೊಂದು ಆಗಿ ಹೋಗಿಬಿಡ್ಲಿ, ಕೋಟೆ ಬಾಗಿಲನ್ನ ಎಲ್ಲ ಓಪನ್ ಮಾಡಿಬಿಡ್ರಿ, ಕೋಟೆ ಬಾಗಿಲನ್ನ ಓಪನ್ ಮಾಡಿಬಿಡ್ತಾರೆ. ಮದಕ್ಕೆ ಹೈದರಾಲಿ ಸೈನ್ಯ ಇದನ್ನೇ ಕಾಯ್ತಿದ್ದ, ಅವನಿಗೂ ಬೇ ಇದೇ ಬೇಕಾಗಿತ್ತು. ಎಲ್ಲ ಸೈನ್ಯವು ಒಳಗಡೆ ನುಗ್ಗಿಬಿಡ್ತದೆ. ನುಗ್ಗಿ ಎಲ್ಲ ಕಂಪ್ಲೀಟ್ ಬಯಲು ಯುದ್ಧಕ್ಕೆ ಇದು ಮಾಡ್ತಾರೆ. ಕಾಸ ಬೇಡರ ಪಡೆ ಸಿಕ್ಕಾಪಟ್ಟೆ ಕೊಚ್ಚಿ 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 ಹಾಕ್ತಾರೆ. ಹೆಣದ ರಾಶಿಗಳು ಮೇಲೆ ಬಿದ್ದು ಬಿಡ್ತತೆ ದುರ್ಗದ ತುಂಬ. ಎಲ್ಲಿ ನೋಡಿದ್ರೂ ದುರ್ಗದ ಕೋಟೆ ಬಾಗಿಲಲ್ಲಿ ಹೆಣದ ರಾಶಿಗಳೇ, ಎಲ್ಲಿ ಕಲ್ಲು ಬಂಡೆಗಳ ಮೇಲೆಲ್ಲ ಹೆಣದ ರಾಶಿಗಳೇ, ಊರಿನ ತುಂಬ ಎಲ್ಲ ರಕ್ತದ ಓಕುಳಿ ಆಗೋಗ್ಬಿಡ್ತತೆ. ಅಲ್ಲಿಗೆ ಮದಕರಿ ಬಳಲಿ ಬೆಂಡಾಗಿಬಿಡ್ತಾನೆ. ಪುಣೆಯ ಪೇಶ್ವೆರ ಯುದ್ಧ ಸೈನ್ಯ ಬರಲಿಲ್ಲ, ಇನ್ನೇನು ನಮ್ಮದು ಇವರು ಬಿಡೋದಿಲ್ಲ ಇವರು ಅಂತಂತೇಳಿ ಅಂತೂ ಇಂತೂ ಬಯಲು ಯುದ್ಧಕ್ಕೆ ಪರ್ಮಿಷನ್ ಕೊಟ್ಬಿಡ್ತಾನೆ. ಆಕ್ರಮಣ ಮಾಡಿರಿ ನೀವು ಅಂತಂತೇಳಿ ಕೋಟೆ ಬಾಗಿಲನ್ನೆಲ್ಲ ಓಪನ್ ಮಾಡಿಸ್ಬಿಡ್ತಾನೆ. ಕೊನೆಗೆ ಅಧಿಕವನ್ನು ಕಾಪಾಡ್ತಿರೋ ನೋಡೇ ಬಿಡೋಣ, ಇದು ಒಂದು ಆಗಿ ಹೋಗ್ಬಿಡ್ಲಿ ಅಂತಂತೇಳಿ ಎಲ್ಲ ಕೋಟೆ ಬಾಗಿಲನ್ನ ಓಪನ್ ಮಾಡಿಸ್ಬಿಡ್ತಾನೆ. ಎಲ್ಲ ಸೈನ್ಯ, ಮದಕರಿ ಸೈನ್ಯ ರಣಘೋಷ ಕೂಗ್ತಾ ಇವತ್ತು ಅಂತಂತೇಳಿ ಹೊರಗಡೆ ನುಗ್ಗಿ ಬಿಡ್ತದೆ. ಆ ಬಾಣಕ್ಕೆ ಉತ್ತರ ಕೊಡುತ್ತಿರಲು ಕೋಟೆಯ ಬಾಗಿಲಿಂದ ನುಗ್ಗಿದ ಐದು ಸಾವಿರ ಸೇನೆ ತೂಬು ಕಡಿದ ಕೆರೆಯ ನೀರಿನ ಪ್ರವಾಹದಂತೆ ರಣಘೋಷ ಕೂಗುತ್ತಾ ಶತ್ರು ಸೇನೆ ಮೇಲೆ, ಹೈದರಾಲಿ ಸೇನೆ ಮೇಲೆ ಅಪ್ಪಳಿಸಿತು.
ಏನು ಒಬ್ಬೊಬ್ಬರು ಹತ್ತತ್ತು ತಲೆ ಲೆಕ್ಕಿಸದೆ ಕಡ್ದು ಹಾಕ್ತಿರ್ತಾರೆ. ಆವಾಗ ಎಲ್ಲ ತೋಪುಗಳು ಹೊಡಿತಾ ಇರ್ತಾರೆ. ಅವರು ದುರ್ಗದ ತೋಪುಗಳು ಹಾರ್ತಾ ಇರ್ತವೆ, ಅವ್ರ ತೋಪುಗಳು ಬೀಳ್ತಾ ಇರ್ತವೆ. ಆ ಸೇನೆ ಮೇಲೆ ಮುಗಿಬಿದ್ದು ಬಿಡ್ತಾರೆ. ನೆಲಕ್ಕುರುಳಿದ ಶತ್ರು ಸೇನೆ ಅರ್ಧ ಕೈ ಮುರಿದಂತಾಗಿ ನಿರತವಾಗಿದ್ದ ಕೋವಿಗಳು ನಿರುಪಯೋಗಿಯಾಗಿ ನವಾಬನ ಸೇನೆಯ ಕೋವಿಗಳನ್ನು ಶಸ್ತ್ರಾಸ್ತ್ರಗಳಿಂದ ಹೋರಾಡಬೇಕಾಯಿತು. ಅವನ ನವಾಬನ ಸೇ ಕೋವಿಗಳೆಲ್ಲ ತಣ್ಣಗಾಗಿ ಹೋಗ್ಬಿಡ್ತವೆ. ಆವಾಗ ದುರ್ಗದ ಸೇನೆ ಕೋಟೆಯ ಬಾಗಿಲು ತೆಗೆಸುವಾಗ ನಾಯಕರು, ಉಚ್ಚಂಗಮ್ಮನ ತಾಳಿ ನಿಮ್ಮ ಕೈಯಲ್ಲಿದೆ, ಎಲೈ ದುರ್ಗದ ಸೈನಿಕರೇ, ನೀವು ಇವತ್ತು ಆ ಗೆಲುವನ್ನು ಆ ಉಚ್ಚಂಗಮ್ಮೆಲ್ಲ ತಾ ಉಚ್ಚಂಗೆಲ್ಲಮ್ಮನ ತಾಯಿಗೆ ಅರ್ಪಿಸಬೇಕು, ಏಕನಾಥೇಶ್ವರಿಗೆ ಅರ್ಪಿಸಬೇಕು ಎಂದು ಅವರ ತೋಳಲ್ಲಿ ಉರುದುಂಬಿಸಿ ಸಿಂಹಬಲ ತುಂಬಿ ಹೊರಗಡೆ ಕಳಿಸಿಬಿಡ್ತಾನೆ ಸೈನ್ಯನ. ಹೀಗಾಗಿ ಕುಲದೇವತೆಯ ತಾಳಿ ಭಾಗ್ಯವನ್ನು ಉಳಿಸಿಕೊಳ್ಳುವ ಸೈನಿಕರ ಒಂದು ಆ ನುಡಿ ಏನಿತ್ತು ಐದ ಮದಕರಿ ನಾಯಕರದು, ಇವನಿಗೆ ಸೈನಿಕರಿಗೆ ಒಂದು ಉತ್ಸಾಹ ತುಂಬಿರ್ತದೆ. ಎಲ್ಲರ ತೋಳಿನಲ್ಲಿ ಕೆಚ್ಚು ತುಂಬಿ ಬಂದ್ಬಿಡ್ತದೆ. ಯಾಕಂದರೆ ನಮ್ಮ ದೇವತೆ, ನಮ್ಮ ತಾಯಿ ತಾಳಿ ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಅಂತ ಅಂತಂತೇಳಿ. ಏಟಿಗೆ ತಡಿಲಾರ್ದ ಹೈದರಾಲಿ ಸೈನಿಕರು ಎದುರಿ ಓಡೇ ಬರ್ತಿರ್ತಾರೆ ವಾಪಸ್. ಕಾಸ ಬೇಡ್ರ ಕಡೆ ಗಂಡು ಗಡಲಿ ಹೊಡ್ತಕ್ಕೆ, ಗಂಡು ಕೊಡಲಿ ಹೊಡ್ತಕ್ಕೆ ತಡ್ಕೊಳೋದೇ ಇಲ್ಲ. ತಪ್ಪು ತಲೆ ಮರೆಸ್ಕೊಂಡು ಓಡಾಡ್ತಾರೆ. ಆ ಬಂದವ್ರನ್ನ ಇವನೇನು ಮಾಡ್ಬಿಡ್ತಾನೆ, ಚಾಡಿ ಚಾವಡಿ ಏಟಿನಿಂದ ಹೋಗಲೇ ನನ್ನ ಮಗನೇ, ನೀನು ಯಾಕೆ ವಾಪಸ್ ಬರ್ತದೆ, ಯುದ್ಧ ಮಾಡಲ್ಲಿ ಅಂತಂತೆ. ಕೆಲವ್ರನ್ನ ಹೊಡಿತಾನೆ, ಕೆಲವ್ರನ್ನ ಗುಂಡಿಟ್ಟು ಕೊಲ್ತಾನೆ, ಏನೇನೋ ಆಗ್ಬಿಡ್ತದೆ ಇವನು ಬಿಡಾರ್ತದೆ, ಹೈದರಾಲಿ ಬಿಡಾರ್ತದೆ. ಆಮೇಲೆ ಇನ್ನೇನು ಹೋರಾಟ ಮಾಡ್ತಾರೆ. ಕೊನೆಗೆ ಅವತ್ತಿನ ಹೋರಾಟ ಆ ತಾಯಿ ಉಚ್ಚಂಗೆಲ್ಲಮ್ಮನ ಆಶೀರ್ವಾದ, ಕೃಪಾ ಕಟ ಆಶೀರ್ವಾದ ಹೈದರಮಲೆಯ ಇದು ಮದಕರಿ ಮೇಲೆ ಇರುತ್ತೆ. ಆವತ್ತಿನ ಮದಕರಿ ಸೈನಿಕರು ಆವತ್ತಿನ ಯುದ್ಧದಲ್ಲಿ ಬಟ್ಟೆ ಬಿಚ್ಚಿ ಬರೇ ಬತ್ಲ ನಿಲ್ಲಿಸ್ಬಿಡ್ತಾರೆ ಹೈದರಾಲಿ ಸೈ ಸೈನಿಕರು. ಆಮೇಲೆ ದಯವಿಟ್ಟು ನಮ್ಮನ್ನು ಕೊಲ್ಲಬೇಡ್ರಿ, ಬಿಟ್ಟುಬಿಡ್ರಿ, ನಾವು ಇಲ್ಲಿಂದ ಓಡೋಗ್ತೀವಿ ಅಂತಂತೇಳಿ ಅಲ್ಲಿಂದ ತಲೆ ಮರೆಸಿಕೊಂಡು ಎಷ್ಟೋ ಜನ ಓಡೋಗ್ಬಿಡ್ತಾರೆ ಹೈದರಾಲಿ ಸೈನಿಕರು. ಕಾಸ ಬೇಡ್ರ ಪಡೆ ಅಂಥ ಒಂದು ಹೊಡೆತ ಕೊಟ್ಟು ಬಿಡ್ತೈತೆ ಅವತ್ತು. ಆವತ್ತಿನಲ್ಲಿ ಪ್ರಾಣ ಬೇಕೊಂಡದ್ದು ಒಂದೇ ಮಾರ್ಗ, ಪಲಾಯನ, ತಪ್ಪಿಸ್ಕೊಂಡು ಓಡೋಗೋದು. ಇಲ್ಲ ಪ್ರಾಣ ಕಳ ಕಳ್ಕೊಂಬೇಕು ಒಂದು, ಇಲ್ಲ ತಪ್ಪಿಸ್ಕೊಂಡು ಓಡೋಗ್ಬೇಕು ಒಂದು, ಎರಡೇ ಮಾರ್ಗ ಹೈದರಾಲಿ ಸೈನಿಕರಲ್ಲಿ ಉಳ್ಕೊಂಡಿದ್ದು. ಆವತ್ತಿನ ಯುದ್ಧ ಒಡೆಯರಿ ಕೊಲ್ರಿ, ಒಡೀರಿ ಕೊಲ್ರಿ. ರಾಯದುರ್ಗದ ಕೃಷ್ಣಪ್ಪ ನಾಯಕನ ಕಾಣಿಸುವಂತೆ ತಲೆ ಮೇಲಿದ್ದ ರಾಜಮುಂಡಾಸು ಕಿತ್ತು ಬಿಸಾಡಿ ಕತ್ತು ಕೈಗಳನ್ನು ಉಡುಗೆಗಳನ್ನು ಕಳಚಿ ಒಗೆದು ಕೈಗೆ ಸಿಕ್ಕ ಕುದುರೆಯೊಂದನ್ನೇ ಹತ್ತಿಕೊಂಡು ಓಡುತ್ತಿದ್ದ ನವಾಬನ ಕುದುರೆ ಕುದುರೆಯನ್ನು ಹಿಂಬ ಹೈದರಾಲಿ ಸಹ ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾನೆ. ಅವತ್ತಿನ ಯುದ್ಧದಲ್ಲಿ ಯಾರು ರಣಮಾರಿಗಳಾಗಿಬಿಡ್ತಾರೆ ಅವರೆಲ್ಲ. ಮದಕರಿ ನಾಯಕನ ಸೈನಿಕರು ಐದು ಸಾವಿರ ಸೈನಿಕರು ಕಾಳಿಯಂತೆ ಉಗ್ರ ರೂಪ ತಾಳಿಬಿಡ್ತಾರೆ ಅವತ್ತಿನ ದಿವಸ. ಯಾವ ಹೈದರಾಲಿ ತಡೆಯಲ್ಲ, ಸೈನ್ಯ ತಡೆಯಲ್ಲ, ಮದ್ದು ಗುಂಡುಗಳು ಫೇಲ್ ಆಗ್ತವೆ, ರಣಮಾರಿಗಳಾಗಿಬಿಡ್ತಾರೆ ಎಲ್ಲರೂ ಐದು ಸಾವಿರ ಸೈನಿಕರಿಗೆ ಅಂತಂತಂದರೆ ಅಂಥ ದೊಡ್ಡ ಸೈನ್ಯ ಕರಗಿ ನೀರಾಗಿ ಹೋಗಿ ಹೈದರಾಲಿನೂ ಸಹ ತಪ್ಪಿಸ್ಕೊಂಡು ಆ ತಲೆ ಮೇಲೆ ಮುಂಡಾಸು ತೆಗೆದು ಬಿಡಾರಕ್ಕೆ ಓಡಿಬಿಡ್ತಾನೆ ತಲೆ ತಪ್ಪಿಸ್ಕೊಂಡು. ಎಷ್ಟೋ ಸಾವಿರಾರು ಸೈನಿಕರು, ಲಕ್ಷ ಸೈನಿಕರು ತಲೆ ಮರೆಸ್ಕೊಂಡು ಪಲಾಯನ ಮಾಡಿಬಿಡ್ತಾರೆ. ಬರೀ ಐದು ಸಾವಿರ ಜನ ಮದಕರಿಯ ಸೈನಿಕರಿಗೆ ಎದುರುಗಡೆ ನಿಂತ್ಕೊಳಕ್ಕೆ ಅವನ ಹೈದರಾಲಿ ಸೈನ್ಯ ಆಗೋದೇ ಇಲ್ಲ. ಅವತ್ತಿನ ಜಯ ಮದಕರಿಗಾಗುತ್ತೆ. ಹನುಮದ್ ಗರುಡ ಧ್ವಜ ಆ ಕೋಟೆಯ ಬತೇರುಗಳ ಮೇಲೆ ಹಾರಾಡ್ತವೆ. ಸೊರಗಿ ಸುಣ್ಣಾಗಿ ಪೆಟ್ಟು ತಿಂದು ಓಡೆ ಬಂದು ಬಿಡಾರಕ್ಕೆ ಬಿದ್ಕೊಂಬಿಡ್ತಾನೆ ಹೈದರಾಲಿ. ಆಮೇಲೆ ಗುದುಗತ್ತಿ ಅಂತೇಳಿ ಇವನು ಸೇನಾಧಿಪತಿ, ಮದಕರಿ ನಾಯಕನ ಸೈನ್ಯ ಸೇನಾಧಿಪತಿ ಗುದುಗತ್ತಿ ಅಂತಂತಂದು ಅವನು ಅಸಾಮಾನ್ಯ ಶೂರ. ಅವನು ಏನು ಒರಟ ಅಂತಂತಂತ ಹೇಳಿದ್ರೆ ಮೂರು ಕತ್ತಿ ಜೊತೆಗೆ ಅವನು ಯುದ್ಧ ಮಾಡ್ತಾನೆ. ಎರಡು ಕಾಲಿನಿಂದ ಸಿಗಿಸಿಕೊಂಡು ಒಂದು ಕತ್ತಿ, ಎರಡು ಕೈಯಿಂದ ಒಂದು ಕತ್ತಿ. ಎಂಥ ಯುದ್ಧ ಕೌಶಲ್ಯ ನೀವು ಯೋಚನೆ ಮಾಡಿ. ಗುದುಗತ್ತಿ ಅಂತಂತೇಳಿ ಆ ಸೇನಾಧಿಪತಿ ನಮ್ಮ ಮದಕರಿ ನಾಯಕನ ಪಾಳ್ಯದಲ್ಲಿರ್ತಾರೆ. ಅಸಾಮಾನ್ಯ ಶೂರ ಅವನು. ಎಲ್ಲರೂ ಒಂದು ಕತ್ತಿಗೆ ಯುದ್ಧ ಮಾಡಿದರೆ ಅವನು ಮೂರು ಕತ್ತಿನಲ್ಲಿ ಯುದ್ಧ ಮಾಡ್ತಾನೆ. ಎರಡು ಕಾಲಿನಲ್ಲಿ ಒಂದು ಒಂದು ಕತ್ತಿ ಸಿಗಿಸ್ಕೊಂಡು, ಎರಡು ಕೈನಲ್ಲಿ ಎರಡು ಕತ್ತಿ ಹಿಡ್ಕೊಂಡು ಅದೆಷ್ಟು ಜನ ಸಂಹಾರ ಮಾಡ್ತಾನೆ ಅನ್ನೋದು ನೀವು ಊಹೆ ಮಾಡ್ಕೊಳ್ಳಿ. ಅಂಥ ಯುದ್ಧ ಕೌಶಲ ನಮ್ಮ ಗುದುಗತ್ತಿಗೆ ಇರ್ತದೆ. ನಾನು ಓಡೋಗ್ತಿದ್ದ ಹೈದರಾಲಿನ ಕೊಂದು ಬರ್ತೀನಿ ಅಂತಂತೇಳಿ ಪರುಷ ಸೇನಾಧಿಪ ಪ್ರಧಾನಮಂತ್ರಿ ಹತ್ರ ಪರ್ಮಿಷನ್ ತಗೊಂಡು ಒಳ್ಳೆ ಕುದುರೆ ಕೊಡ್ರಿ ಅಂತಂತಂತೇಳಿ ಕುದುರೆ ಇಸ್ಕೊಂಡು ಆ ಕುದುರೆಯೊಂದಿಗೆ ಹೋಗಿ ಹೋಗ್ತಾನೆ ಇವನು ಹೈದರಾಲಿ ಅಂತಂತಂತೇಳಿ. ಅಂಥ ಸ ಹೈದರಾಲಿ ಪಾಳ್ಯದಲ್ಲಿ ನುಗ್ಗಿ ಆ ಅವನ್ನ ಹಿಡಿಯಕ್ಕಂತ ಹೋಗ್ತಾನೆ. ಬಟ್ ಅವನು ಹೈದರಾಲಿ ಆಗಿರಲ್ಲ, ಬೇರೆ ಯಾರೋ ಒಬ್ಬನು ಸರ್ದಾರ್ ಆಗಿರ್ತಾನೆ. ಅವನು ಪಲ್ಲಕ್ಕಿಗೆ ಹೋಗ್ತಿರ್ತಾನೆ. ಮೋಸ್ಟ್ಲಿ ಇವನು ಹೈದರಾಲಿನೇ ಇರಬೇಕು, ಇವನು ಕೊಂದು ತಲೆ ಕಡ್ಕೊಂಬರ್ತಾನೆ ಅಂತ ಹೇಳಿ ಹೋಗಿರ್ತಾನೆ ಪರಶುರಾಮ ನಾಯ್ಕ ಪ್ರಧಾನಮಂತ್ರಿ. ಆದರೆ ಅನಿವಾರ್ಯ ಪರಿಸ್ಥಿತಿ ಅವನ ಸರ್ದಾರ ಅವನು ಕಡಿದು ಅವನ ತಲೆನ ತಗೊಂಬರ್ತಾನೆ. ಆವತ್ತು ಮದಕರಿಗೆ ವಿಷಯ ಗೊತ್ತಾಗುತ್ತೆ, ಹಿಂಗೆ ಹೋದೆ ನಾನು ಪ್ರಭುಗಳೇ, ಆದರೆ ಅವನು ಹೈದರಾಲಿ ಅಂತೇಳಿ ನನಗೆ ಕನ್ಫ್ಯೂಷನ್ ಆಯಿತು, ತಪ್ಪಿಸ್ಕೊಂಡು ಓಡ್ತಾ ಇದ್ದ, ಆದರೆ ಅವನು ಯಾರೋ ಒಬ್ಬ ಸರ್ದಾರ ಅವನು, ಹೀಗಾಗ್ಬಿಟ್ಟು ಕೈ ತಪ್ಪಿ ಹೋಗ್ಬಿಡುತ್ತೆ, ನನಗೆ ಒಂದು ಅವಕಾಶ ಸಿಕ್ಕಿತ್ತು, ನಾನು ಏನಂದ. ಆವಾಗ ಮದಕರಿ ಭುಜ ತಟ್ಟಿ ಅಪ್ರಿಷಿಯೇಟ್ ಕೊಡ್ತಾನೆ, ಏನು ಧೈರ್ಯವಂತ ನೀನು, ಅಂಥ ಒಂದು ಸಾಗರದಂಥ ಸೈನ್ಯದಲ್ಲಿ ನುಗ್ಗಿ ಅವನ ತಲೆ ಕಡ್ಕೊಂಬಂದಿದೀಯ, ಇನ್ನೊಂದು ದಿವಸ ನಿನಗೆ ಅವಕಾಶ ಸಿಕ್ಕೇ ಸಿಗುತ್ತೆ, ಹೈದರಾಲಿ ತಲೆ ನೀನು ತರುವಂತೆ ಅಂತ ಭುಜ ಸಪ್ಪರಿಸಿ ಅವನಿಗೆ ಅಪ್ರಿಷಿಯೇಟ್ ಮಾಡಿ ಅವತ್ತು ಕುದುಗತ್ತಿಗೆ ಒಂದು ಸಂತೋಷವನ್ನು ಕೊಡ್ತಾನೆ. ಅವನೇನು ಬೇಜಾರು ಮಾಡ್ಕೊಳ್ಳಿಲ್ಲ, ನೀನು ಹೆದರಬೇಡ, ನೀನು ನೀನು ಇನ್ನೊಂದು ಅವಕಾಶ ಸಿಗ ಸಿಗುತ್ತೆ, ಆವಾಗ ನಿನ್ನ ಸಾಮರ್ಥ್ಯವನ್ನು ತೋರಿಸುವಂತೆ, ಇದು ಇರಲಿ ಇನಿಷಿಯಲಾಗಿ ನಿನಗೆ ಅದು ಮನವರಿಕೆ ಆಗೈತೆ ಅಂತಂತೇಳಿ ಖುಷಿ ಪಡ್ತಾನೆ ಮದಕರಿ ನಾಯಕರು. ಅವತ್ತಿನ ಸಭೆಯಲ್ಲಿ ಅವನನ್ನು ಕರೆದು ಸನ್ಮಾನ ಮಾಡಿ ಗುದುಗತ್ತಿಗೆ ಹಾರ ಹಾಕಿ ಎಲ್ಲ ಮಾಡ್ತಾನೆ ಅವನು ಪಾಪ. ಮುಂದೆ ಆವತ್ತಿನ ಯುದ್ಧದ ಜಯ ಮದಕರಿಗೆ ಆಗುತ್ತೆ. ಅಲ್ಲಿನ ಬಂದು ಉಚ್ಚಂಗೆಲ್ಲಮ್ಮ ಆ ದೇವಸ್ಥಾನಕ್ಕೆ ಬಂದು, ಏಕನಾಥೇಶ್ವರಿ ದೇವಸ್ಥಾನಕ್ಕೆ ಬಂದು ಕೈ ಮುಗಿದು ಪೂಜೆ ಸಲ್ಲಿಸಿ ಅವತ್ತು ರಾತ್ರಿಯನ್ನು ಸ್ವಲ್ಪ ವಿಶ್ರಾಂತಿ ಪಡಿತಾನೆ. ಆ ನಂತರವಾಗಿ ಹೇಳುತ್ತಾ ಅವನು ಏನು ಮಾಡಿದರೂ ದಂಡು ಬರಲೇ ಇಲ್ಲ. ಪುಣೆಯ ಪೇಶ್ವೆ ಮಾಧವರಾಯಿತು ಆಯಿತು. ಆವಾಗ ಇಲ್ಲಿ ಹೈದರಾಲಿ ಬುಸುಗುಟ್ಟುವ ನಾಗರ ಹಾವಿನಂತೆ ಬಿಡಾರದಲ್ಲಿ ತನ್ನ ಸೇನಾ ಸೇನಾಧಿಪತಿಗಳನ್ನು ಕರೆಸಿ ಮನಸ್ಸೋ ಇಚ್ಛೆ ಉಗೀತಾನೆ. ಏನು ಮಾಡ್ತಾಯಿದ್ದೀರ ನೀವು, ನನಗೆ ಸೋಲನ್ನು ತಂದಿಟ್ಟುಬಿಟ್ರಿ, ನಾನು ಎಲ್ಲೆಲ್ಲೋ ಕನಸು ಕಂಡಿದ್ದೆ, ಇಲ್ಲಿಂದ ಮೈಸೂರು ಮೈಸೂರು ಸೀಮೆಯ ತನಕ ನಮ್ಮ ಮೈಸೂರು ಸಂಸ್ಥಾನವನ್ನು ನಾನು ವಿಸ್ತಾರ ಮಾಡಬೇಕು ಅಂತಂತೇಳಿ ನೀವೆಲ್ಲ ಏನು ಮಾಡಿದ್ರಿ ನೀವು? ಯಾರೊಬ್ಬರಿಂದಲೂ ಒಂದು ಯುದ್ಧವನ್ನು ಗೆದ್ದು ಕೊಡುವ ಒಂದು ದಿವಸ ಸಂತೋಷದ ಸುದ್ದಿನೇ ತರಲಿಲ್ಲಲ್ಲ ನೀವು, ಎಂಥದ್ದು ಇದು ಮಾಡೋದು ಅಂತಂತೇಳಿ ಮುಂದಿನ ಪೂರ್ಣಯ್ಯ ಪೂರ್ಣಯ್ಯ ನಿನ್ನ ಎಲ್ಲ ಪ್ಲಾನ್ಗಳು ಯೋಜನೆಗಳು ಫೇಲ್ಯೂರ್ ಆಗ್ತದವೆ, ಕೆಟ್ಟು ಕಸ ಹಿಡಿತಾ ಇದೆ, ನಾನು ಏನು ಮಾಡಬೇಕು ಅಂತಂತೇಳಿ ಜರಿತಾಗ್ಬಿಡ್ತಾನೆ ಹೈದರಾಲಿ. ನಂತರವಾಗಿ ದಿವಾನ್ ಪೂರ್ಣಯ್ಯ, ನೀವೇನು ತಲೆ ಕೆಡಿಸ್ಕೊಂಬೇಡಿ, ಯುದ್ಧ ಅಂದರೆ ಹೀಗೇನೆ, ನಮಗೆ ಏಕ್ದಮ್ ಎಲ್ಲವೂ ಸಿಗ್ಬೇಕಂದ್ರೆ ಆಗೋದಿಲ್ಲ, ನೀವು ಸ್ವಲ್ಪ ತಾಳ್ಮೆ ತಗೊಬೇಕು, ನೀವು ಹೊಸ ಹೊಸ ನಾವು ಯೋಜನೆಗಳನ್ನು ಮಾಡೋಣ ಅಂತಂತೇಳಿ ಸ್ವಲ್ಪ ಏನು ಯೋಜನೆ ಮಾಡ್ತೀರಿ ನೀವು ನನಗೆ ಹೇಳ್ರಿ, ಬೇ ಬೇ ಅವಸರಕ್ಕೆ ಮಾಡೋದಲ್ಲ ಅದು, ಸುಲಭ ಅಂತ ತಿಳ್ಕೊಂಬೇಡ್ರಿ.